ಸ್ನೇಹಿತರೆ, ಪುರಾಣ ಕಥೆಗಳಲ್ಲಿ ಉತ್ತಮ ಪುತ್ರರ ಕುರಿತಂತೆ ಪ್ರಸ್ತಾಪಿಸಿದರೆ ಶ್ರೀರಾಮನ ನಂತರ ಶ್ರವಣಕುಮಾರ ಮಹನೀಯನು. ಅಂಧರಾದ ತನ್ನ ತಂದೆ ತಾಯಿಯನ್ನು ಕಾವಡಿಯಲ್ಲಿ ಕೂಡಿಸಿ ಹೆಗಲ ಮೇಲೆ ಹೊತ್ತು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಸಿದ. ಆ ಸಂದರ್ಭದಲ್ಲಿ ಉತ್ತರ ಪ್ರದೇಶ ಮೀರತ್ ಬಳಿಗೆ ಬಂದಾಗ ಬಂದ ನಂತರ, ಅಪ್ಪಾಜಿ, ನಿಮ್ಮಿಬ್ಬರಿಗೆ ಕಣ್ಣುಗಳಿಲ್ಲ ನಿಜ, ಆದರೆ ಕಾಲುಗಳಿವೆಯಲ್ಲ, ಊರುಗೋಲುಗಳ ಸಹಾಯದಿಂದ ನಡೆಯಬಹುದಲ್ಲ, ನನಗೇಕೆ ಇಷ್ಟೊಂದು ತೊಂದರೆ ಕೊಡುತ್ತಿದ್ದೀರಿ ಎಂದನಂತೆ. ಅದಕ್ಕೆ ಅವರ ತಂದೆ, ನೋಡು ಮಗು, ನಿನ್ನ ಭುಜಗಳ ಮೇಲೆ ಭಾರ ಹೊರಿಸುವುದಕ್ಕೆ ಕಾರಣ ನಾವು ನಡೆಯಲಾಗುವುದಿಲ್ಲ ಎಂದೇನಲ್ಲ, ನೀನು ಇತಿಹಾಸದಲ್ಲಿ ಒಬ್ಬ ಉತ್ತಮ ಪುತ್ರನೆಂಬ ಹೆಗ್ಗಳಿಕೆಗೆ ಪಾತ್ರನಾಗಬೇಕೆಂಬುದೇ ನಮ್ಮ ಮನದಾಶೆ ಎಂದರಂತೆ. ಆ ರೀತಿಯಾಗಿ ಮಾತನಾಡುತ್ತಾ ಮೀರತ್ ಎಂಬ ಊರು ದಾಟಿದ ನಂತರ ಕಾವಡಿಯನ್ನು ಕೆಳಗಿಳಿಸಿ, ನನ್ನನ್ನು ಕ್ಷಮಿಸಿ ಅಪ್ಪಾಜಿ, ನಾನು ನಿಮ್ಮನ್ನು ಇಂಥ ಪ್ರಶ್ನೆಗಳನ್ನು ಏಕೆ ಕೇಳಿದೆ? ಒಂದು ವೇಳೆ ನೀವು ಇಳಿದು ಹೋಗಿಬಿಟ್ಟಿದ್ದರೆ ನಾನೆಷ್ಟು ದುರದೃಷ್ಟವಂತನಾಗುತ್ತಿದ್ದೆ ಎಂದು ಅಳತೊಡಗಿದ. ಅದಕ್ಕೆ ಅವರ ತಂದೆ, ಮಗು ಶ್ರವಣಕುಮಾರ, ಚಿಂತಿಸಬೇಡ, ನಾವು ಕಾಲಿಟ್ಟ ಪ್ರದೇಶ ಅಂಥದ್ದು. ಅಲ್ಲಿ ಮಯ ಎಂಬ ರಾಕ್ಷಸನಿದ್ದ. ಅವನು ರಾಜ್ಯಕ್ಕಾಗಿ ತನ್ನ ಬಂಧುಗಳನ್ನು ಅಡ್ಡಿಪಡಿಸಿದ ತಂದೆ ತಾಯಿಯರನ್ನು ಕೂಡ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕಿದ. ಅದಕ್ಕೆ ನೀನು ಅಲ್ಲಿ ಆ ರೀತಿಯಾಗಿ ಮಾತನಾಡಿದೆ. ಈಗ ಆ ಪ್ರದೇಶ ದಾಟಿದ್ದರಿಂದ ಬುದ್ಧಿ ಬದಲಾಯಿತು. ಆದ್ದರಿಂದ ಇದರಲ್ಲಿ ನಿನ್ನ ತಪ್ಪೇನಿಲ್ಲ ಎಂದು ಸಮಾಧಾನಪಡಿಸಿದರು. ಡಿಯರ್ ಪೇರೆಂಟ್ಸ್, ನಿಮ್ಮ ಮಕ್ಕಳ ವಿಷಯದಲ್ಲೂ ಕೂಡ ಇದು ಅನ್ವಯಿಸುತ್ತದೆ. ನೀವಿರುವ ಪ್ರದೇಶ, ಓದುವ ಶಾಲೆ, ನಿಮ್ಮ ಸ್ನೇಹಿತರು, ಸಮಾವೇಶಗಳು ಕೂಡ ಮಕ್ಕಳ ಮೇಲೆ ಪ್ರಭಾವ ಬೀರಬಲ್ಲವು. ಆದ್ದರಿಂದ ಅವರ ಫ್ರೆಂಡ್ಸ್ಗಿಂತ ಮುಂಚಿತವಾಗಿ ನೀವು ಅವರ ಸ್ನೇಹಿತರಾಗಿ ಬದಲಾಗಿ ಬಿಡುವುದು ಒಳ್ಳೆಯದು.